Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವಾಗೊಂದು ವ್ಲಾಗ್ ತೊಗೊಂಡು ಬರ್ತಾಯಿದ್ದೀನಿ. ಈ ವ್ಲಾಗ್ ಸ್ಪೆಷಲ್ ಏನು ಅಂತ ಅಂದರೆ, ತರ್ಟೀನ್ ಇಯರ್ಸ್ ಇಂದ ನಾವೆಲ್ಲ ಫ್ರೆಂಡ್ಸ್ ಆಗಿದ್ದೀವಿ, ಪಿ ಯು ಫ್ರೆಂಡ್ಸ್, ನಾವೆಲ್ಲ ಕಾಲೇಜ್ ಫ್ರೆಂಡ್ಸು. ಸೊ ನಾವೆಲ್ಲರೂ ಒಂದು ಕಡೆ ಮೀಟ್ ಮಾಡ್ತಿದ್ದೀವಿ. ಅದರಲ್ಲೂ ಇವಾಗ ನಾವು ಎಲ್ಲಿ ಮೀಟ್ ಮಾಡ್ತಿದ್ದೀವಿ, ಆ ಫ್ರೆಂಡು ತರ್ಟೀನ್ ಇಯರ್ಸಿಂದ ನಮಗೆಲ್ಲ ಮೀಟೇ ಆಗಿರಲಿಲ್ಲ, ನಾವು ನೋಡೇ ಇರಲಿಲ್ಲ ಅವಳನ್ನ. ಇವಾಗ ಅವಳ ಮನೆಗೆ ಹೋಗಿ ನಾವೆಲ್ಲ ಒಂಥರ ಕಿಟ್ಟಿ ಪಾರ್ಟಿ ಥರ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಅಂದರೆ ಜ್ಯೂಸ್, ಸ್ನ್ಯಾಕ್ಸ್, ಈ ಥರ ಕಾರ್ಡ್ಸ್ ಎಲ್ಲ ಇಲ್ಲ. ಅದು ಬಿಟ್ಟರೆ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಪ್ಲಸ್ ಅದು ಮೆಮೊರಬಲ್ ನನ್ನ ಹತ್ರ ಕೂಡ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಏನು ಶೈ ಇಲ್ಲ, ಓಕೆ ಅಂದರು, ಅದರಿಂದ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ. ಅಮ್ಮು ಹಾಯ್ ಮಾಡು, ಅಮ್ಮು ಹಾಯ್ ಮಾಡು, say hi.
ಫೋಲ್ಡ್ ಮಾಡ್ಬೇಡ.
Thank you so much, thank you so much.
hi Hi.
Hi ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಒಬ್ಬಟ್ಟು ಒಬ್ಬಟ್ಟು ತಿನ್ಬೇಕು.
ನೋಡಿ, ಒಬ್ಬಟ್ಟು ಮಾಡಿದಾಳೆ ನಮ್ಮ ಆಶಾ. ಸೊ ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ಪ್ರಯೋಗ ಮಾಡಿದ್ದಾರೆ ಇಬ್ರು ಸೇರಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ಹಾಕ್ತಾನೆ ನೀವು ಹಾಕ್ಬಿಡನೆ ಹಾಕ್ಬಿಡನೆ ಯೂಟ್ಯೂಬ್ ಎಲ್ಲ ಬೇಡ
ಇನ್ಸ್ಟಾ ಯೂಟ್ಯೂಬಲ್ಲಿ ಹಾಕ್ತಾನೆ, ಇನ್ಸ್ಟಾಗ್ರಾಮಲ್ಲಿ ನನ್ನ ಚಾನಲಲ್ಲಿ ಹಾಕ್ತೀನಿ ಕಣೆ.
ಬೇಡ ಕಣೆ.
ಸೂಪರ್ ಆಗಿ ಕಾಣಿಸ್ತಾ ಇದೀಯಾ ನೋಡಿಲ್ಲಿ. ಆ ಆಶಾ ಈ ಕಡೆ ನೋಡು, ನೋಡು, ನೋಡಿ ಇಲ್ಲಿ, ನೋಡು ನೋಡು, ಚೆನ್ನಾಗಿಲ್ವಾ ನೋಡು, ಹೆಂಗ ಒಳ್ಳೆ ಫಿಗರು.
ಇಲ್ಲ ಇಲ್ಲ ಫೇಸ್ ತೋರ್ಸೆ, ಫೇಸ್ ತೋರ್ಸೆ.
ಏ ಚೆನ್ನಾಗಿ ಕಾಣಿಸ್ತಿದ್ಯಾ ಕಡೆ. ಅಮ್ಮ ಇಲ್ಲಿ
ಹಾಯ್ ಮಾಡು.
ಹಾಯ್ ಮಾಡು, ಹಾಯ್. ವಾವ್, ಎಷ್ಟು ಚೆನ್ನಾಗಿ ಹೇಳ್ತಾವಳು
ನನ್ ಮಗಳ ಖುಷಿ ನನ್ ಮಕ್ಳಿಗೆ ಹುಷಾರು.
ನೋಡಿ. ಇಲ್ಲಿ ಒಬ್ಬಟ್ಟು ಮಾಡ್ತಿದ್ದಾರೆ, ಇವಳು ಸುಡ್ತಾವಳೆ.
ಅವರಿಬ್ರು ಏನೇ ಮಾಡ್ತಾರೆ
ಗೊತ್ತೈತಿ ಏನೇ ಒಬ್ಬಟ್ಟು?
ಬರಲ್ಲ.
ನಂಗೆ ಬರಲ್ಲ, ಸೇಮ್ ಪಿಂಚ್. ಇವಾಗ ನೋಡಿ,
ತುಪ್ಪ ಹಾಕೆ.
ತುಪ್ಪ ಅಂತ ಯಾಕೋ ತುಪ್ಪ ಕೇಳ್ತೈತೆ ಪಾಪ. ಏಯ್ ಏಯ್
ಏ ಲಾಗ್ ಮಾಡ್ತಾವ. ಮಾಡ್ಕೊಳ್ಳಿ ಬಿಡ.
ಏ ಪಾಪಕ್ಕೆ ತುಪ್ಪ ಅಂತ ಯಾಕೋ ಬರಾಗಿಲ್ಲ. ಏಯ್ ಹಾಯ್ ಹಾಯ್ ಮಾಡು, ಹಾಯ್ ಮಾಡಿ.
ಹಾಯ್ ಹಾಯ್
ಆಮೇಲೆ ಹಾಯ್ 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 ಮಾಡು, ಹಾಯ್ ಮಾಡು.
ಚಿನ್ಮ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಬೇಡ, ಮೊಬೈಲ್ ಮೊಬೈಲ್ ಬೇಡ. ಹಾಯ್ ಹೇಳು, ಹಾಯ್ ಹೇಳು.
ನೋಡಿಲ್ಲಿ ಎಲ್ರೂ ಹಾಯ್ ಮಾಡಿದ್ರು, ಇಲ್ಲ ಹಾಯ್ ಮಾಡು.
ಕಾಣಲ್ಲ ಅದು. ಅವಳು ಫ್ರೆಂಡ್ ನೋಡ್ತಾವಳೆ.
ಹಾಯ್ ಫ್ರೆಂಡ್ಸ್.
ಅಮ್ಮು ಏನ್ ತಿಂಡಿ ತಿಂದೆ?
ಪಾಪು ಹಾಯ್ ಮಾಡು, ಹಾಯ್ ಹಾಯ್.
ಏ ಇರಲ್ಲ.
ಅಲ್ಲಿ ಇದು ಮಾಡ್ತೀನಿ ಬಿಡು, ಗೊಂಬೆ ಹಾಕ್ತೀನಿ.
ಓ ಅಯ್ಯಪ್ಪ ಸ್ವಾಮಿ, ಅಯ್ಯೋ ಈ ಪಾರ್ಟಿ ಮಾತಾಡ್ತಾ ಇದ್ ಯಾರು ಹೇಳ್ಕೊಟ್ಟವ್ರು ನಿಂಗೆ? ಎಷ್ಟ್ ಮಾತ್ ಮಾಡ್ತಾವ್ರೆ ಫಸ್ಟ್ ಅವಳು.
ಒಂದು ಅರ್ಥ ಆಗಲ್ಲ.
ಅಮ್ಮು ಅದು ಪಾಪು ಇವ್ರದಂತೆ.
ಅದ್ರಲ್ಲಿ ಮಾತಾಡೋದು ಸಖತ್ ಕ್ಯೂಟ್ ಆಗಿರುತ್ತೆ.
ಅಮ್ಮು ಅಮ್ಮು ಪಾಪು ಇವ್ರದಂತೆ ಕೊಟ್ಬಿಡು.
ಇವಳು ನೋಡೆ, ಹೊಸಿ ಹಾಕೋ ಬಂದ್ರೆ ಉಯ್ಕೋ ಬಂದ್ ಹಾಕೊಳ್ಳೆ.
ಈ ತಿನ್ನಿ, ಚೆನ್ನಾಗಿ ತಿನ್ಬೇಕು, ತಿನ್ನಿ.
ಹಾಕಿದ್ದು ಬಿಸಿಗೆ ಎರಡು ಹೋಗಿರೋದು. ಒಳಗೆ ಏನೆಲ್ಲ ಇದಾಗೋಗಿತ್ತು.
ಸುಮಾ ಇನ್ನೊಂದ್ ಅದ್ರ ಮೇಲೆ ಹಾಕು.
ತತ್ತಾ ಇದೀನಿ ಇರೇ, ತಿಂತೀಯ.
ತುಪ್ಪ ಬೇಡ.
ಎಷ್ಟ್ ಎಷ್ಟು ಹೊಡೀತು.
ಇರೇ ಏ ಇಷ್ಟೇಮ್ಮ ಅದು ಕರ್ದು ಇದಕ್ಕೆ ಅದೇನ.
ಅದನ್ನ ಹಿಂಗೆ ಹಚ್ಕೊಂಡು ತಿನ್ನು, ಅದು ಮುರಿದ್ಬಿಟ್ಟು
ಏನಮ್ಮ ಇದು?
ಚೆನ್ನಾಗ್ ಮಾಡಿದ್ದಾಳ.
ಟೇಸ್ಟ್ ತಿನ್ಬಿಟ್ಟು ಹೇಳ್ಬೇಕು. ಸಖತ್ತಾಗಿದೆ, ತಿನ್ನಿಸ್ತೀನಿ ನಿಂಗೆ.
ಇದು ಹೆಂಗ್ ಸೌಂಡ್ ಮಾಡುತ್ತೆ ಮೇಕಮಲ್ಲ?
ಹಿಡ್ಕೊಮ್ಮ ಹಿಂಗೆ. ಚೆನ್ನಾಗಿ ಮಾಡಿದ್ದಾಳೆ, ಸಖತ್ ಸಾಫ್ಟ್ ಆಗಿದೆ.
ಪಾಪ ಅವ್ರದಂತೆ.
ತುಪ್ಪ ನಿಂಗೆ ಇಷ್ಟನಾ ದೀಪ?
ಹ್ಮ್, ಸ್ವಲ್ಪ.
ತಿಂತ್ಯಾ?
ಹೇಗಿದೆ ಅಂತ ಹೇಳು.
ನೀ ತಿಂತ್ಯಮ್ಮ?
ನಾನು ಸಖತ್ತಾಗಿದೆ, ಟೇಸ್ಟ್ ಮಾಡಿದೆ.
ಬೇಡ.
ಹ್ಮ್, ಚೆನ್ನಾಗ್ ಮಾಡಿದಾಳೆ.
ಅಲ್ಲೇಳು.
ಯಾಕಪ್ಪ?
ಸೂಪರ್ ಒಬ್ಬಟ್ಟು.
ಸೂಪರ್ ಮೇನ್ ಇವ್ರು ಹೇಳ್ಬೇಕು.
ಹೇಳಿ ಆಂಟಿ,
ಇನ್ನ ತಿಂದಿಲ್ಲ, ಇವತ್ತು ತಿಂದ್ಬಿಟ್ಟು ಹೇಳ್ತೀನಿ.
ತಿನ್ಬಿಟ್ಟು ಹೇಳಿ.
ಸಖತ್ತಾಗಿದೆ.
ಪರವಾಗಿಲ್ಲ. ಯಾರು ಕಲ್ತಿದ್ದೀರಾ ಒಬ್ಬಟ್ಟು ಮಾಡೋದು?
ನಾನು
ನಾನು ಕಲ್ತಿಲ್ಲ, ನಮ್ಮತ್ತೆ ಬಿಡೋದೇ ಇಲ್ಲ ಮಾಡಕ್ಕೆ, ಅವರೇ ಮಾಡ್ತಾರೆ.
ನೀನು ನಂಗೆ
ಕಾಯಿ ಒಬ್ಬಟ್ಟೆಲ್ಲ ಮಾಡ್ತೇನೆ.
ನೆಕ್ಸ್ಟ್ ನಿಮ್ಮ ಮನೆ ಮುಂದೆ ಕಾಯಿ ಒಬ್ಬಟ್ಟು ನೀನು.
ಹೆಂಗಿದೆ ಆಂಟಿ?
ಆಂಟಿ ಹಂಗಿದೆ,
ಸೂಪರ್.
ನೀವು
ಆಶಾ,
ಕಾಯಿ ಒಬ್ಬಟ್ಟು ಕೆಲಸ ಜಾಸ್ತಿ ಮಾಡ್ಬೋದು.
ಸಖತ್ತಾಗಿದೆ. ಹೋಗೋ ವಿಡಿಯೋ ಮಾಡ ಹೇಳು, ಅವ್ರಿಗೆ ಹೇಳೋಗು ಚೆನ್ನಾಗಿದೆ ಅಂತ ಅಂತ.
ಸೂಪರ್ ಒಬ್ಬಟ್ಟು.
ಹೆಂಗಿದೆ ಒಬ್ಬಟ್ಟು?
ಸೂಪರ್ ಒಬ್ಬಟ್ಟು.
ಆಂಟಿ ಹೆಂಗಿದೆ ಒಬ್ಬಟ್ಟು?
ಹ್ಮ್ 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 ಚೆನ್ನಾ ನೀವ್ ಹೇಳ್ಬೇಕು, ನಾನಲ್ಲ.
ನಾನಿನ್ನ ತಿಂದಿಲ್ಲ.
ಈಗ ಒಬ್ಬೊಬ್ರಿಗೆ ಯಾಕೆ ಕೊಡ್ತೀರಿ?
ಇಲ್ಲ ಅದೇ
ಹ್ಮ್
ಒಂದೇ ತಟ್ಟೆಲಿ ಎಲ್ಲಾರು ಶೇರ್ ಮಾಡ್ಕೊಂಡ್ ತಿಂತಾರಿ ಪದೇ ಪದೇ.
ವಿಡಿಯೋ ಅಂತೆ ಮಾಡ್ಬೇಕಂತೆ, ವ್ಲಾಗ್ ಅಂತೆ ನಾನು ಮಾಡ್ಬೇಕಂತೆ. ಆ ಹೇಳು
ಪ್ಲೇಟ್ ಯಾವ್ದಕ್ಕೆ ಎತ್ತಿ ಹಾಕೊಡ್ತೀವಿ.
ಇನ್ನೊಂದು ಅವ್ರಿಗೆ ಎತ್ಕೊಂಡಂಗ
ಅದೇ ಅವಳು ದೀಪಾವಳಿ ಅಲ್ಲ, ಅವಳಿಗೆ ಹಾಕ್ತೀನಿ, ಬೇಡ ಬಿಡು. ಇಪ್ಪತ್ತೆಂಟು ತಟ್ಟೆಗಳಕ್ಕೆಲ್ಲ ಮಗಳೇ.
ಬಂತು ಬಂತು, ಇನ್ನೊಂದು ಒಬ್ಬಟ್ಟು ಬಂತು. ನಿಮ್ಮ ಮಮ್ಮಿ ನೋಡ್ಸು.
ಮಮ್ಮಿ.
ಸಾಕಾ?
ಹ್ಮ್
ತುಪ್ಪ ಸ್ವಲ್ಪ ಹಾಕು ಸುಮ್ಮನೆ.
ಸಾಕು ಸಾಕು ಸಾಕು.
ಪೂರ್ವ ಟು ಪಶ್ಚಿಮ.
ಸೂಪರ್.
ಏ ಅದು ಅಷ್ಟರು ಮಾಡ್ತಾಳೆ, ಎಳಿಯಕ್ಕಾಗಲ್ಲ ಅದು.
ಓ ನಮ್ಗೆ ಅದು ಬರಲ್ವೇ?
ಓ ಆ ಹೇಳು ಚಿನ್ನಿ.
ಅಲ್ಲ, ಇದು ಫಸ್ಟ್ನೇ ಚೆನ್ನಾಗಿ
ಚೆನ್ನಾಗಿ ಬಂದಿತ್ತು.
ಹಿಂಗೆ ಹಾಕುವಾಗ ಹಿಂಗ್ ಹೋಗ್ಬಿಡ್ತದೆ.
ಟೇಸ್ಟ್ ಚೆನ್ನಾಗಿದೆ, ತಿನ್ನೋಣ. ಏ, ಅವಳು ಬಾಯಿಗೆ ಪಾಪ.
ಇಲ್ಲ ಅಂತ ಟೇಸ್ಟ್ ಮಾಡಿ.
ಅವಳ ಬಾಯಿಗೆ
ನೀನ್ ಹಾಕ್ಸ್ಕೊ ತುಪ್ಪ.
ಇಲ್ಲ ನಂಗೆ ಸಾಕು.
ನಾನು ಬರ್ತೀನಿ ತಾನು.
ಬೇಕಮ್ಮ?
ಏ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ. ಅದು ಇದು ಬೇಡ ಬೇಡ.
ಅಯ್ಯ ಕಟ್ ಮಾಡ್ತೀನಿ ಬಿಡೋದನ್ನ ಅದನ್ನೆಲ್ಲ. ನಿನ್ ಮಗಳು ಬಿಡಿ ಇವತ್ತೆಲ್ಲ ನೀನೇ ವಿಡಿಯೋ ಮಾಡ್ಕೊಳಮ್ಮ, ಮಾಡ್ಕೊಡ್ತೀಯ ಪಕ್ಕ?
ಮೇಡಮ್ ನಿಮಿಷ.
ಏನು?
ಇವತ್ತೆಲ್ಲ ವಿಡಿಯೋಸ್
ಹಾ
ಇವತ್ತಿನ ವಿಡಿಯೋಗ್ರಾಫರು
ಶೇಫಾಗಿ ಎಲ್ಲಿ ಇಕ್ಕೋದು?
ಏನಾ?
ಅಲ್ಲೇ ಬ್ಯಾಗ್ ಐತೆ ನೋಡು.
ಅವ್ನು ಬ್ಯಾಗಲ್ಲಿ ಇಡೋಗು, ಬ್ಯಾಗಲ್ಲಿ ಇಡೋಗು.
ಟೇಬಲ್ ಮೇಲೆ.
ಎಲ್ಲ ಹೋಗ್ತಿದ್ದಾರೆ,
ಚಿನ್ನಿ ತಿಂತೀಯಮ್ಮ?
ತಿಂತಾ ಇದ್ದಾರೆ. ಆಂಟಿ ಆಂಟಿ ಕೆಮ್ಮಲ್ವಾ ಬಿಡಿ, ಬೇಡ. ಇವರು ಏನೋ ಮಾತಾಡ್ತಾ ಇದ್ದಾರೆ, ಅರ್ಥ ಆಗಲ್ಲ ಇವ್ರು ಮಾತಾಡೋದು.
ಅಕ್ಕ
ಇದು ಆಯ್ ಹೇಳಮ್ಮ. ಆಯ್ ನೀನ ಹೇಳು.
ಹಾಯ್. ಹಾಯ್.
ಹಾಯ್ ಹಾಯ್
ಸ್ವಲ್ಪ ತುಪ್ಪ ಹಾಕ್ತೀಯಾ?
ಅಮ್ಮ hi hi say hi.
ಸಾಕು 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 ಸಾಕು. ಒಂಚೂರು ಬೇಡ ಬೇಡ, ಅದಕ್ಕೆ ಜಾಸ್ತಿ ಹಾಕಕ್ಕಾಗಲ್ಲ.
French French French
ಹೋಗ್ತೈತೆ.
ಬೇಕಮ್ಮ ನಿಂಗೆ?
French hi French hi French.
ಬಿಸಿ ಇದೆ.
ಹೆಂಗ್ ಮಾಡ್ತಾವಳೆ? ಚೆನ್ನಾಗೈತಮ್ಮ ಒಬ್ಬಟ್ಟು ಮಮ್ಮಿ ಮಾಡಿರೋದು? ಚೆನ್ನಾಗಿಲ್ಲ.
ಇವರು ಇವಳು ನೋಡಿ, ಅವರು ಏನೋ
ಹೆಂಗಿದೆ
ಇನ್ನೇ
ಮಾಡ್ತಾ ಇದ್ದಾರೆ. ಇವಳು
ತೊಳ್ಕೊ ಹಾಕೋಣ.
ಇವಳು
ಪಾಪ ಕೊಡು. ಅಲ್ಲಿರೋದೇನೋ ಅಲ್ಲಿ ಎತ್ಕೋಬಾವು. ನೀನ್ ಅಲ್ಲಿರೋದು ಎತ್ಕೋಬಾವು.
ತಗಂತು
ತಿನ್ಸ್ಲಮ್ಮ? ನೋ ನೀನ್ ತಿಂತೀಯಮ್ಮ?
ಬೇಡ,
ನಿಂಗ್ ಬೇಡ, ನಿಂಗ್ ಬೇಡ.
ಆಮೇಲೆ ತಿಂತೀನಿ.
ಇನ್ನೊಂದು ಎತ್ಕೋಬಾವು.
ಓಡ್ ಬರ್ತಿದ್ದಾಳೆ ನೋಡಿ,
ಆಯ್ತಾ ಇನ್ನೊಂದು ಮಾಡೋದ್ಲ ನೋಡು, ಪಾಪ ಹೋದ್ಲು.
ಅವಳೋಡೋಗ್ತಿದ್ದಾಳೆ. ಇವಳು ಇದ್ದಾಳೆ ಇಲ್ಲಿ ಫ್ರೆಂಡ್. ಇವರು ಹಿಂಗಿದ್ದಾರೆ, ಇವರು ಇಲ್ಲಿದ್ದಾರೆ. ಆಚೆ ನೋಡೋಣ ಮತ್ತೆ.
ನಳಿನಿ, ಅವಳು
ಓ
ನಮ್ಮ ಮಮ್ಮಿ ಬಂದ್ರು, ನಮ್ಮ ಮಮ್ಮಿ ಬಂದ್ರು.
ತಿನ್ನಲ್ವಾ? ಮಗು ಚೆನ್ನಾಗ್ ಮಾಡೋಳಲ್ಲ,
ಮಮ್ಮಿ
ಸ್ವೀಟ್ ಅವಳಲ್ಲ.
ಇವಳು ಬಂದ್ಲು.
ಕಬಾಬ್ ಮಾಡ್ಬಿಟ್ಟು ಕೊಡು.
ಅದು ಮಾಡೋಣ ಅದು.
ಅವಾಗ ಕೇಳು.
ಇವರೆಲ್ಲ ಏನೋ ಮಾತಾಡ್ತಾ ಇದ್ದಾರೆ.
ನಾವು ಡಾನ್ಸ್ ಆಡ್ತಿದ್ವಿ.
ನೋಡಿ, ಇವಾಗ ನಾನು ಸುಡ್ತಾ ಇದ್ದೀನಿ.
ಅದೇನೇನಾಗ್ಬಿಟ್ಟು
ಏನ್ ಮಾಡ್ತೀನಿ? ಇವ್ರೆಲ್ರದ್ದು ಮಾಡು, ಎಲ್ರದ್ದು ಮಾಡು, ನಾವು
ಒಟ್ ಎಲ್ಲಾರ್ದು.
ಬಾಬು ಯಾರಪ್ಪ ಇದು?
ಅದ್ರ ಮೇಲೆ
ವಾ, ಇಲ್ಲಿ ನೋಡಿ ಇಲ್ಲಿ.
ಒತ್ತಂದ್ರೆ ಅವನೇ ಒತ್ತಾ ಇಲ್ಲ, ತುಂಬು ಬೇರೆ ಒತ್ತೋನು.
ನೋಡೋಣ ಯಾರಿದು? ಮಮ್ಮಿ, ಅಪ್ಪ, ಇದ್ಯಾರು?
ಓ ಕಣ್ಕಪ್ಪ
ಅಮ್ಮ ಅಮ್ಮ ಅಮ್ಮ, ನೋಡೋಣ, ಕೈ ಎತ್ತು ನೋಡೋಣ ನೋಡೋಣ.
ಅಮ್ಮ ಇಲ್ಲೇ ಬಂದೆ, ಫ್ರೆಂಡ್ ಮನೆಗೆ ಬಂದಿದ್ ಮಾಡ್ತೀನಿ.
ನೀನ್ ಹಂಗ
ಅಲ್ಲಿಗೆ ಹೋಗ್ಬೇಕಾ?
ಏಳುವರೆಗೆ ಬಿಟ್ಟೆ.
ಏ, ಇದೆಲ್ಲ ಏನ್ ನಾಮಕರಣ ಶಾಸ್ತ್ರಗಳ?
ಹ್ಞೂ, ಇನ್ನು ಅಲ್ಲಿ ನಾನ್ ಬಿಟ್ರೆ ಲೇಟ್ ಆಗ್ಬಿಡುತ್ತೆ, ನೀನ್ ವಾಪಸ್ ಬರ್ಬೇಕಲ್ಲ ಅಂದ್ಬಿಟ್ಟು ಏಳುವರೆಗೆ ಬಿಟ್ಟೆ. ಅಲ್ಲಿ ವೇಸ್ಟ್ ಮಾಡಿಟ್ಬಿಟ್ಟು
ಬರ.
ಯಾರೇ ಅದ?
ಬರ್ತಿತ್ತಲ್ಲ, ಸಾಂಬಾರ್ ಮಾಡಿಟ್ಟು
ಆಶಾ, ಇದು ಯಾರು?
ಏ ಸುಮ್ನೆ ಅಂತ ನಿಂಗೆ ಗೊತ್ತಿಲ್ಲ.
ಫುಲ್ಲು ಮೂರ್ತದ್ದು ಇವ್ರದ್ದೆಲ್ಲ ಇದೆಲ್ಲ ಐತಾ?
ಸರಿ ಆಯ್ತು, ದೊಡ್ಡಮ್ಮನ ಮಗಳು ಬಂದೇ ಇರ್ತೀನಿ.
ಪಾಪ ಫೋಟೋ ನೋಡ್ತಾರ ಪಾಪ.
ಆಯ್ತು ಅಂತ.
ಅಪ್ಪಪ್ಪ ನೋಡೋಣ ಎಲ್ಲಿ ಪಾಪ?
ಹ್ಞೂ ಸರಿ ಮಾ.
ದೊಡ್ಡವಳವ್ರ ಅಪ್ಪ ತರ ಅಲ್ಲ.
ಅವ್ರಿಗೇನೋ ಸಮಾಧಾನ ಆಗಲ್ಲ.
ಏನಾಶ ದೊಡ್ಡವಳವ್ರ ಅಪ್ಪ ತರ ಅಲ್ಲ.
ಹಾ? ಆಹಾ, ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣ ಮಗಳು, ನಮ್ಮ ಎರಡನೇ ಅಣ್ಣ.
ತಲೆ ಬಾಚೆ, ಯಾಕೆ ತಲೆ
ಇದು ಮಧುಶ್ರೀ.
ಹಂಗಲ್ಲ, ಹಿಂಗೆ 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 ಹಂಗೆ ಮಾಡ್ಬೇಕು.
ಏನೇ ಒಳಗಡೆ ಇಟ್ಬಿಟ್ಟಿದ್ದೆ.
ಏನು
ಮದ್ವೆ ಪುಟ್ಟಣ ಇದು.
ಓನಮ್ಮ ನೋಡ್ಸು, ಯಾರಿದು ಯಾರಿದು?
ಎಲ್ಲಿ ಮಾಡಿದ್ದೆ ಇದು?
ಏ, ಅದು ಭಾರ ಐತೆ.
ಇದು ಇದಿತ್ಲಿ. ನಾನು ಇದ್ರ ಜೊತೆ ಜಾಯಿಂಟ್ ಚೆನ್ನಾಗಿ ಮಾಡವ್ರೆ.
ಓ, ಯಾವ್ದಪ್ಪ ಅದು ಫಿಗರ್ ಹೀರೋಯಿನು?
ಹ್ಞೂ, ಒಂದೇ ಬಾಕ್ಸ್ ಹಿಂಗೆ ಕೊಟ್ಟಿದ್ದು.
ನೋಡಿ, ಇವ್ರಿಬ್ರು ಇವ್ರಿಬ್ರು ನೋಡು.
ಒಂದೇ ಬಾಕ್ಸ್, ಎರಡು ಬಾಕ್ಸ್ ಕೊಡ್ಬೇಕು ಆಕ್ಚುಲಿ.
ಇಲ್ಲ ಇಲ್ಲ, ಇವು ಎರಡು.
ಅವನಮ್ಮ, ಓಹೋ, ಮುಚ್ಕೊಬಿಟ್ಲು, ನಾಚಿಕೆ ಆಗೋಯ್ತು
ನೋಡು ನಾನು. ಒಂದು ಒಂದು.
ನಂದು ಅರವತ್ತಾಗಿತ್ತು.
ಅಮ್ಮಗಿಲ್ಲ. ಯಾರು ಇಲ್ಲಿರೋದು?
ನಿಮ್ಮ ಅಮ್ಮ ಮದುವೆ ಮಾಡ್ಕೊಂಡು ನೀನ್ ಎಲ್ಲಿದ್ದೆ?
ಬಟ್ಟೆ.
ತಗೋ, ಡಬ್ಬಲ್ ಗಂಡಿಲ್ಲಿ ಜುಟ್ಟು ಹಾಕ್ತೀನಿ, ಡಬಲ್ ಗಂಡಿಲ್ಲಿ ಇರ್ಲಿ ಬಿಡೆ ತಾನೆ.
ಅಲ್ಲಿದ್ದೆ ನೀನು. ತೊಳ್ಕೊಂಡ್ ಬಂದ್ ಮತ್ತೆ ಇನ್ನೊಂದ್ಸರಿ ಹಾಕು, ವಾಶ್ ಮಾಡ್ಕೊಂಡು
ಎಲ್ಲಿ ಹೋಗ್ತಾ ಇದ್ದೀವಿ?
Shopping shopping.
Shopping ಯಾರಿಗೆ ಅಂತ ಹೇಳಲ್ಲ, ಆಮೇಲೆ ಅವ್ರ ಕಡೆ ವಿಡಿಯೋ ನೋಡ್ಬಿಟ್ರೆ.
ಹಲೋ.
ಸೊ ಅದಕ್ಕೆ ಶಾಪಿಂಗ್ ಹೋಗ್ತಾ ಇದೀವಿ ಎಲ್ಲಾರು. ನಮ್ಮ ನಳಿನಿ ಮತ್ತೆ ಪಾಪ ಮುಂದೆ ಅವ್ರೆ. ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಇಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ?
ಹಾ, ಪೇಸ್ಟ್ ಹಾಕೊಂತೀರಾ?
ಶಾಪಿಂಗ್ ಹೋಗ್ತಾ ಇದೀವಿ.
ಪ್ಯಾಕೆಟ್ ಕಿತ್ತಲ್ಲ ಕಣೆ.
ಎಲ್ಲ ಶಾಪಿಂಗ್ ಮಾಡಕ್ ಬಂದಿದ್ದೀವಿ ಇವಾಗ.
ಒಂದಾ? ಯಾವ್ದಾದ್ರು ಕುರ್ತಾ ನೋಡು.
ಚೆನ್ನಾಗಿದೆ ಕ್ವಾಲಿಟಿ.
ನಾನು ಇವಾಗ ಬೇಡ. ಅದ್ರ ಮೇಲೆ ಅಂದ್ರೆ ವೈಟ್ ಕಲರ್ ಟಾಪು, ಅದ್ರ ಮೇಲೆ ಕ್ರೀಮ್ ಕ್ರೀಮ್ ಫ್ಲವರ್ ಫ್ಲವರ್ ಇದೆ.
ಸಾಕೇನಮ್ಮ ಕುಂಕುಮ.
ಅದಕ್ಕೊಂದು ಪ್ಯಾಂಟ್ ನೋಡಿ.
ಸುಮಿತ್ ನೋಡ್ಸ ಡ್ರೆಸ್ಸು. ನೈನ್ ಫಿಫ್ಟಿ ಹೇಳ್ತಿದ್ದಾರೆ, ನಾವು ಕೇಳ್ತಾ ಇದ್ದೀವಿ ಸೆವೆನ್ ಹಂಡ್ರೆಡ್ಗೆ. ನೋಡ್ಬೇಕು, ಚೆನ್ನಾಗಿದೆ ಬಿಟ್ಟಿದ್ರೆ ಇದು.
ಸೆವೆನ್ ಹಂಡ್ರೆಡ್ ಬರಲ್ಲ ಬಿಡಿ ಅಕ್ಕ.
ಮತ್ತೆ ಫೈನಲ್
ಫಿಕ್ಸ್ ಅದು, ಇದೆಲ್ಲ ಫಿಕ್ಸ್ ರೇಟ್ ಇದು.
ಇದ್ ನೋಡ್ರೆ.
ಫಿಕ್ಸ್ ಅಂತೆ ಕಣೆ ರೇಟ್ ಅವರು.
ಲಾಭ Discount ten percent, thousand fifty, ten percent discount, nine fifty.
ಹೋಗ್ಲಿ ಬಿಡೋಣ. ಸರಿ, ಏಟ್ ಹಂಡ್ರೆಡ್ ಕೊಡ್ತೀರಾ? ಹಾ, ವೈಟ್ ಓಪನ್ ಮಾಡಿ ಒಂಚೂರು.
ಆ ವೈಟ್ ಓಪನ್ ಮಾಡಿ, ನಂಗೆ ಇಷ್ಟ ಆಯ್ತು ಅದು.
ಯಾರು ತಗೊಂತಾ ಇಲ್ಲ, ನಾನು ಇಸ್ಕೊಳಲ್ಲ ಹೋಗಲ್ಲ.
ಇದು ಆಫ್ ಬರುತ್ತೆ ಅಕ್ಕ.
ಹಾಕು ಅಂದ್ರೆ
ಸಖತ್ತಾಗಿದೆ. ಏ ಹೌದು.
ಅವ್ರು ಸಾಯಂಕಾಲ ಬರ್ತಾರೆ.
ಸಾಂಕೆಲ.
ಏ, ಎಷ್ಟಂತೆ ಅದು?
ಸಾಯಂಕಾಲ ಇಲ್ಲ ಅಂದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾರೆ.
ಏನ್ ಈ ಪಾಟಿ ಟಾಪ್ಗಳು ಎತ್ಕೊಂಡಿದ್ದೀರಾ?
ಇದು ನಿಂದು, ಇದು ಆಶುಂದು, ಇದು ಸುಮಾದು, ಅವಳದೆರಡು, ಇದು ಆಶುಂದೆ.
ಮನೆ ಉದ್ಧಾರ ಮಾಡ್ತೀರೇನೆ ನೀವು? ಹಾ. ಇವ್ಳು ಎರಡೇ.
ಹಲೋ,
ಇಲ್ಲೇನೆ ವಿಡಿಯೋ ತೆಗಿತಿದ್ದೆ, ಬಿಡ್ಸಾಕ್ ಸುಮ್ಮನೆ ಇದ್ಬಿಡು.
ಈ ಕಡೆ ಹಿಂದೆ ರೋಡಲ್ಲಿ ಹೋಗಿ ಬರೋ.
ಏನ ಸಿಂಗಲ್ ಟಾಪ್ ಎರಡು ಎತ್ಕೊಂಡಿರೋದು ಕಣೆ.
ಆಶಾ ಹಾಯ್, ಹೆಂಗ್ ಹೋಗ್ಬೇಕು?
ಏನಾದ್ರು
ನನಗೆ ಗೊತ್ತಿಲ್ಲ ಅಡ್ರೆಸ್ ಇಲ್ಲ. ನೋಡಮ್ಮೆ, ನೀವ್ ಹಿಂದೆ ಬರ್ತೀನಿ ನಡಿ.
ನೀನೆಲ್ಲ ಕ್ಲೀನ್ ಮಾಡಿದ್ದೀನಿ, ಏನ್ ಗಮನಿಸದ್ ನಡಿ ನೀನ್ ಮಾಡು.
ನಾಳೆ ಹಬ್ಬ ಎಲ್ಲ ಮುಗಿದ್ಮೇಲೆ ನಾನು
ಇವಾಗ ಎಂತಕ್ಕೆ?
ಏ, ಬೇಡ, ಕೊಡ್ಬೇಡ ಕೊಡ್ಬೇಡ ದೀಪ, ಆಶಾ ಕೊಡ್ಬೇಡ.
ಬಾರೆ, ನಾನು ಒಂದ್ಸತಿ ಹಾಕೋತೀನಿ.
ಹಾಕು ಆಂಟಿಗೆ ಹಾಕು. ಓಹ್ ಓಹ್ ಓಹ್.
ಒಂದ್ಸತಿ ಹಾಕೋಣ.
ಬೇಡ, ಊಟ ಮಾಡಿ ತಾಯಿ. ನಿಂದೇನಾ?
ಯಾರಾದ್ರೂ ಈರುಳ್ಳಿ ಸ್ವಲ್ಪ ಕಟ್ ಮಾಡಿ ಕೊಟ್ಟ. ದೀಪಾ, ಅಯ್ಯೋ ಸುಮಿ, ಸುಮಿ ಬಾಯ್ಲಿ. ಚೆನ್ನಾಗೈತಲ್ಲ ಒಬ್ಬಟ್ಟು ರಸಮು? ಹ್ಮ್ ಬಿಸಿ ಮಾಡ್ಬೇಕು. ಇಲ್ಲ, ಫ್ರಿಜ್ಜಲ್ಲಿ ಎತ್ತಿಬಿಟ್ಟು ಹೋಗೋ ಟೈಮ್ ಬಿಸಿ ಮಾಡಿ ಎತ್ಕೊಂಡು ಹೋಗಂಗಿದ್ರೆ. ಹಾ, ನೈಟ್ ಅನ್ನಕ್ಕೆ. ಓಕೆ ಓಕೆ ಡನ್. ಫ್ರಿಜ್ಜಲ್ಲಿ ಇಟ್ಬಿಡು.
ಆಶಾ, ನಿನ್ಗೆ ಗೊತ್ತಿಲ್ಲ ಏನೋ ಆಗ್ತಾ ಇದೆ ನಿಮ್ಮ ಅಡ್ಗೆ ಮನೇಲಿ.
ಏನು?
ಹಂಗೆ ಎಡಗಡೆ ಹಿಂದೆಗಡೆ ತಿರ್ಗಿ ನೋಡು, ನಿನ್ ಹಿಂದೆಗಡೆ ತಿರ್ಗಿ ನೋಡು, ನಿನ್ ಹಿಂದೆಗಡೆ, ನಿನ್ ಹಿಂದೆಗಡೆ, ಆ ಕಡೆ ಎಡಗಡೆ.
ನಾಯಿ ಯಾಕೆ ಕಟ್ ಮಾಡಿ ಸುಮ್ಮನೆ.
ಏನೇ?
ಇಲ್ಲ ನೋಡಿ, ಸೈಲೆಂಟ್ ಫೋನ್ ಇಟ್ಟಿದ್ದಾಳೆ ವಿಡಿಯೋ ಮಾಡಕ್ಕೆ.
ಗೊತ್ತಿಲ್ಲ ಇಲ್ಲಿ ಆಶಾ, ನಿನ್ನಿಂದ ಏನೋ ಆಗ್ತಿತ್ತು, ಹಂಗೆ ಮೆತ್ತಗೆ ನೋಡು ಅಂದ್ರೆ ಇದು ತಿರ್ಗಿ ನೋಡ್ಬಿಟ್ಟು ಅಯ್ಯೋ ಅಂತ. ಇವಾಗ ಏನ್ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಕಟ್ ಮಾಡು.
ಮುದ್ದೆನ ಗೀ ರೈಸ್, ಮಟನ್ ಸಾಂಬಾರ್ಗೆ ಚಿಕನ್ ಫ್ರೈ, ಚಿಕನ್ ಫ್ರೈ ಮಟನ್ ಸಾರಿಗೆ ಮುದ್ದೆನ ಗೀ ರೈಸ್.
ಹಿಂದಕ್ ಬಾ, ನಿನ್ ಮಗ ಕಾಣಿಸ್ತಾ ಇಲ್ಲ. ಹಿಂದಕ್ ಬಾ, ಹಿಂದಕ್ ಬರೀಲಿ, ನಿನ್ ಮಗ ಕಾಣಿಸ್ತಾ ಇಲ್ಲ ಅಲ್ಲಿ. ಹಾ, ಹೇಳೀಗ ಹೇಳೀಗ ಹೇಳಿ, ಇವಾಗ ಏನ್ ಮಾಡ್ತಾ ಇದೀಯಾ?
ಬೇಡ,
ರೈಸ್ ಏನ್ ಮಾಡ್ಕೊತಾ ಇದೀಯಾ?
ಗೀ ರೈಸು ಮುದ್ದೆ.
ಗೀ ರೈಸು ಮುದ್ದೆ ಮಾಡ್ತಾ ಇದ್ದಾಳೆ. ಅದು ವೆಜಿಟೇಬಲ್ಸ್ ಹಾಕ್ ಮಾಡ್ತೀಯಲ್ಲ ನೀನು ಗೀ ರೈಸ್ನ?
ಈರುಳ್ಳಿ ತೊಳ್ಕೊಂಡೆಲ್ಲ.
ನೋಡು, ಸಾಕಾ?
ಹ್ಮ್, ಸರಿ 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 ಸರಿ.
ಅನ್ನ ಮಾಡ್ಕೋತೀಯ ಗೀ ರೈಸ್ಗೆ?
ನೋಡ್ತೀನಿ. ಆ
ಅನ್ನ ಮಾಡ್ಕೋತೀಯ ಗೀ ರೈಸ್ಗೆ ಹಿಂಗೆ?
ಕುಕ್ಕರಲ್ಲಿ ಒಂದೇ ಸರಿ ಇಡ್ತೀನಿ.
ಮತ್ತೆ ಇಲ್ಲಿ ಅನ್ನ ಮಾಡ್ತಾ ಇದೀಯಾ?
ಏನನ್ನ?
ಇಲ್ಲಿ ಅಕ್ಕಿನ ಬಿಸಿ ಮಾಡ್ತಾ ಇದೀಯಾ?
ಮುದ್ದೆಗಿದು.
ಮುದ್ದೆಗ ನುಚ್ಚು ಮಾಡಿ ನುಚ್ಚು ಬೇಯಿಟ್ಟಿದ್ಯಾ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅಕ್ಕಿನೇ ಹಾಕ್ತೀನಿ ಸ್ವಲ್ಪ.
ಒಂದ್ ಸ್ವಲ್ಪ ಬರೀ ರಾಗಿ ಮುದ್ದೆ ಮಾಡ್ಬೇಕಾಗಿರ್ತದೆ.
ಹಾ, ಎಷ್ಟು ಬೆಂಕಿ ಬರುತ್ತೆ.
ಇದು ಆಶಾ ಮಾಡಿರುವ ಗೀ ರೈಸ್ ರೆಸಿಪಿ ನಾನು ಇದನ್ನ ನೋಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಿಮ್ಗೆ ರೆಸಿಪಿ ನೋಡಿಸ್ತೀನಿ, ಸೇಮ್ ಟು ಸೇಮ್ ಹೆಂಗೆ ಮಾಡೋದು ಅಂತ. ಪಕ್ಕಾ ಮಾಡ್ತೀನಿ, ಮನೇಲಿ ಟ್ರೈ ಮಾಡ್ತೀನಿ ನಾನು.
ನೀನು
ನಾನು ಸೇಮ್ ಮಾಡ್ತೀನಿ, ಬಟ್ ಏನಂದ್ರೆ ನಾನು ಕರ್ಬೇವು ಹಾಕಲ್ಲ, ಮತ್ತೆ ಕಾಯಿ ಹಾಕ್ತಿರ್ಲಿಲ್ಲ. ಈ ಸಲ ಕಾಯಿ ಹಾಕ್ತೀನಿ.
ಹೌದಾ?
ಹಾಂ, ಕಾಯಿ ಹಾಕ್ತಿರ್ಲಿಲ್ಲ. ಮತ್ತೆ ನಾನು ಕ್ಯಾರೆಟ್ ಹಾಕ್ತಾ ಇದ್ದೆ, ಕ್ಯಾರೆಟು.
ಹ್ಮ್ ಸರಿ ಸರಿ.
ನೆಲಕ್ಕೆಲ್ಲ ಸುರ್ಕೊಬತ್ತಾವಳು.
ಬುಟ್ಟಿಗೆ ಹಾಕೋಗ್ ಬಂಗಾರಿ.
ಬೇಡಮ್ಮ.
ಅವಳು ಚಾಡಿ ಬಂದು ಹೇಳ್ತಾವಳೆ.
ಅಲ್ಲ, ಅವಳು ಆ ಕಡೆ ಮುದ್ದೆಗಿಟ್ಟಿದ್ದಾಳೆ. ಎಷ್ಟು ಬೆಂದಿದೆ ಗೊತ್ತಿಲ್ಲ. ಒಂದು ಸೌಟ್ ಕೊಡೋದು, ಅನ್ನ ಬೆಂದಿದೆ ನೋಡೋಣ ಮುದ್ದೆಗೆ. ಅವನಮ್ಮ, ನಮ್ಮ ಸುಮ್ಮನೆ ಏನ್ ಮಾಡ್ತಾವಳೆ? ಸುಮ್ಮನೆ ಏನೇ ಮಾಡ್ತಾ ಇದೀಯ?
ಮುದ್ದೆ ಮಾಡ್ತಾ ಇದೀನಿ ನಾನು.
ಮುದ್ದೆ ಕಟ್ತಾವಳೆ. ಮುದ್ದೆ ಮಾಡ್ತಾ ಇಲ್ಲ, ಎಲ್ಲ ಮುದ್ದೆ ಕಟ್ತಾವಳೆ.
ಸಾರಿ, ಮುದ್ದೆ ಕಟ್ತಾ ಇದೀನಿ.
ಇವಳು ನೋಡಕ್ ಬಂದವಳೆ ಇವಳು ಅವಾಗಿಂದ. ಸಂಗೀತ, ಕಬಾಬ್ ಮಾಡ್ಕೊಡ್ಬೇಕಾ? ಆಶಾ ಹೆಲ್ಪ್ ಮಾಡ್ಲಾ? ಸುಮ್ಮ ಮುದ್ದೆ ಕಟ್ಕೊಡ್ಲಾ ಅಂತ ಕೇಳ್ತೇನೆ ಅವಳೆ. ಹೋಗಿ ಹೋಗಿ ರೂಮ್ ಸೇರ್ಕೋತಾವಳೆ.
ಕೊಡ್ಮಾ, ಬಾ ಮಾಡ್ತೀನಿ.
ಅಲ್ಲ, ನೋಡ್ ನೋಡು ಅಂದೆ ನಾನು.
ಏನ
ಅಮ್ಮ, ನಾ ಮಾಡ್ತೀನಿ ಬಾ.
ನಿಮ್ಗೆ ಇನ್ನೊಂದು ನೋಡಿಸ್ಬೇಕು. ಇದು ನೋಡಿದ್ಯಾ ನೀನು ದೀಪ ಮುದ್ದೆ ಕಟ್ಟೋದು?
ಹ್ಮ್ ನಮ್ಮಮ್ಮ ನಾನು ಹೇಳ್ತಲ್ಲ, ಅವರೆಲ್ಲ ಮಾಡಿಸ್ಕೊಂಡಿರೋದಾಗ.
ನಾನು ನೋಡೇ ಇಲ್ಲ, ನಾನು ನೋಡೇ ಇಲ್ಲ ಇದುವರೆಗೂ.
ಹ್ಮ್ ಇದ್ರಲ್ಲಿ
ನಾನು ಇದುವರೆಗೂ ನೋಡಿಲ್ಲ ಅದನ್ನ.
ಎಷ್ಟೆಷ್ಟಪ್ಪ ಇಷ್ಟಿಷ್ಟಪ್ಪ ಸಾಕಲ್ವಾ?
ನೋಡಿ ಇವಾಗ ದೀಪ ಮಾಡ್ತಾವಳೆ.
ಇದ್ರಲ್ಲಿ ಮುರಿತೀನಿ ನೋಡು.
ಅಯ್ಯ, ಅದು ಇದು ಸ್ವಲ್ಪ ಚಿಕ್ಕದ್ ಮಾಡ್ಬೇಕು ಅದ್ರಲ್ಲಿ, ಯಾಕಂದ್ರೆ ಗೀ ರೈಸು ತಿಂತಿ ಇಲ್ಲ, ದೊಡ್ಡದಾಯ್ತು.
ಹ್ಮ್ ನಾನು ಇಷ್ಟು ಇಷ್ಟಪ್ಪ ಮಾಡಿದೀನಿ ನೋಡು.
ಗೀ ರೈಸ್ ಮಾಡ್ತಿರ್ತೀವಲ್ವಾ, ಅದು ಒಂದ್ ಇರ್ಲಿ ಬಿಡು, ಒಂದ್ ಇರ್ಲಿ ಬಿಡು.
ಇಲ್ಲ, ಅವ್ರ ಅವ್ರ ಯಜಮಾನ್ರು
ಇದು ಅವ್ರ ಹಸ್ಬೆಂಡ.
ಹಾ ಇರ್ಲಿ ಬಿಡು.
ಇಲ್ಲ, ಒಂದ್ ಮಾಡಿದೀನಿ. ಹೆಂಗ ಮಾಡು ಕಬಾಬ್ ಟೇಸ್ಟ್
ನೋಡು ಬೆಂದೈತಂತ ಬೇಯಿಸಿದ್ದೀನಿ ಸುಮಾರು ಹೊತ್ತು ನಂದು
ಈಗ ಬರೀ ಚೆನ್ನಾಗಿರೋ ಕಲ್ ಮಾಡ್ಸ್ಕೊಂಡ್ಬಿಟ್ರಲ್ಲ.
ಅಲ್ಲ. ಚೆನ್ನಾಗಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮೂರಲ್ಲೇ ನೋಡಿಲ್ಲ ನಾನು, ನಮ್ಮೂರಲ್ಲೇ ಈ ತರ ಇಲ್ಲ.
ಬರುತ್ತೆ ಅಂತಲ್ಲ ಇಲ್ಲಿ.
ಬಂದಿದ್ಯಾ? ಚೆನ್ನಾಗಿ ಸೋಕ್ ಮಾಡಿದಾಳೆ. ಸುಮಾರು ಹೊತ್ತು, ಸುಮಾರು ಒಂದ್ ನಾಲ್ಕೈದು ಅವರ್ ಸೋಕ್ ಮಾಡಿ ನೋಡ್ಸ ನೀನ್ ಮಾಡಿರೋ ಮುದ್ದೆನ ವಿಡಿಯೋಲಿ ನೋಡಿ. ಮುದ್ದೆ ಕಟ್ತಾಳೆ, ಹೆಂಗ್ ಕಟ್ತಾಳೆ ಅಂತ. ಇದೇ ಮುದ್ದೆ ಕಟ್ಟೋ ಏನಂತಾರೆ ಇದಕ್ಕೆ, ಕಲ್ಲು. ಇದು ಮಾಡಿಸ್ಕೊಂಡಿರೋದಂತೆ. ನಾನು ನೋಡೇ ಇಲ್ಲ ಇದನ್ನ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆಶೋರ್ ಯಜಮಾನ್ರು ಟಿವಿ ನೋಡ್ತಾ ಇದ್ದಾರೆ, ನನ್ನ ಫ್ರೆಂಡ್ ಯಜಮಾನ್ರು.
ಈಗೆಲ್ಲ ಟ್ರೆಂಡ್ ಆಗಿ ಮಲಕ್ ಬಂದಿತ್ತು.
ಜಾಸ್ತಿ ನೋಡ್ಸೋದ್ ಬೇಡ, ಅವ್ರಿಗೆ ಮುಜುಗರ ಆಗತ್ತಪ್ಪ. ಇವಾಗ ನಾನು ಯಾವ್ದ್ರ ಮೇಲೆ ಗೊತ್ತಾ ಕಟ್ಟೋದು, ಆ ಮನೆ ಇದ್ರ ಮೇಲೆ ಕಟ್ತೀನಿ, ಪ್ಲೇಟ್ ಮೇಲೆ. ಫಸ್ಟ್ ಕಲ್ ಮೇಲೆ ಕಟ್ಬಿಡ್ತಿದ್ದೆ, ಆಮೇಲೆ ಮಾ ಪ್ಲೇಟ್ ಮೇಲೆ ಕಟ್ತೀನಿ ನೋಡಿ. ಅದಾ ಹೆಂಗ್ ಕಟ್ತಾವಳೆ. ನಾನು ಕಬಾಬ್ ಮಾಡ್ತಾ ಇದ್ದೀನಿ, ಇಷ್ಟು ಕಬಾಬ್ ಮಾಡಿದ್ದೀನಿ, ಇಷ್ಟು ಮಾಡಬೇಕು.
ನಾನು ಮಾತಾಡಲ್ಲ, ಅವ್ರು ಪಳಾಯ್ತಲ್ಲ.
ಬರಲ್ಲ ಮಾತಾಡ್ಸೋಣ ಇಲ್ಲ ಗೊತ್ತಿಲ್ಲಪ್ಪ ಆಯಪ್ಪನ.
ನಾನ್ ಮಾಡಿದ್ದು
ಎಲ್ಲಿ ಓ ಇನ್ನೊಂದ್ಸಲ ಕಟ್ತಾವಳ.
ಇದು ಬೇಕು ನಮ್ಗೆ ಕಲ್ ಮೇಲೆ.
ಸುಧಾ ಬಂದ್ಲು.
ನಿದ್ದೆ ಮಾಡ್ಸೋಳು ಮಾಡ್ಸಿಲ್ಲ ಇವಳು. ಏ ಡುಮ್ಮಿ, ಯಾಕೆ ಮಲಗ್ಸಿಲ್ಲ ಮಗ? ತೊಳ್ಕೊಂಬರ್ತಾರೆ.
ಕಾಫಿ
ಊಟ ಮಾಡೋಕೆ ತಿನ್ಕೊಂಡ್ ಬಂದೆ.
ಊಟ ಮಾಡ್ಬಾ. ಏ ಓ, ಈ ಸೀನೆಲ್ಲ ಬೇಡ.
ಏನ್ ತಿನ್ಕೊಂಬಂದೆ? ಊಟ ಮಾಡ್ದಾರ ಕಾಯ್ತಾ ಇದೀನಿ ನಿನ್ಗೋಸ್ಕರ.
ಯಾರೋ ಎಲ್ಲೋ
ಆ ಗೊಂಬೆ ಹಾಕ್ತಾರೆ ಇವಾಗ ಅಂಕಲ್.
ತಿಂಡಿ ಏನಿಲ್ಲ.
ಮಕ್ಳಿಗ
ಹ್ಮ್ ನನ್ ಮಗ್ಳ ಕಣೆ ಮಲಗ್ತವಳೆ.
ದೊಡ್ಡೋಳ ಚಿಕ್ಕೋಳ ಹಾಕ್ತೀನಿ ನೋಡಿ, ಎರಡು ಮೂರ್ ಕೂಗೆ ಬೆಂದ್ಬಿಡೈತೆ.
ಚಿಕ್ಕೋಳು. ಜಾಸ್ತಿ ಕೈ ಆಡುತ್ತೆ.
ಹಾ ಆಡ್ಸ್ಬೇಡ, ಹಂಗೆ ಸೈಡಿಂದ ಇಟ್ಕೋ. ಸುಧಾ ಕಬಾಬ ಕೊಡ್ತೀನಿ ಬಿಸಿ ಕಬಾಬ್
ನೀನ್ ತಿಂದ್ರೆ ನಾನು ತಿನ್ನಂಗೆ.
ಬೇಡ, ನೀನ್ ಇಟ್ಕೋ. ಏ ಹಾಕೊಡ್ತೀನಿ ಒಂದು ಬಿಸಿ ಬಿಸಿ ಏನಾಗಲ್ಲ.
ಮೇಕಪ್ ಮಾಡಿಲ್ಲ ಹೋಗಪ್ಪ.
ಏ ತಿನ್ಸ್ಬೇಡ
ಯಾಕೆ?
ಮೇಕಪ್ ಮಾಡಿ.
ಕಬಾಬು ಗುರು, ಕಬಾಬ್ ಒಂದೆರಡು.
ಯಾಕ ಮಾಮ ಮಾತಾಡ್ತೀನಿ ಮತ್ತೆ ಯಾಕೆ ಬರ್ಲಿಲ್ಲ?
ಅವಳು ಬರಲ್ಲ.
ಗುರು, ಒಂದೆರಡು ಕಬಾಬ್
ಹಿಂಗೆ
ಇನ್ನು ಬೇಗ ಬಾಯಿ ಹಾಕೋಬೇಕು.
ನಿಂಗೆ ನಾವು ನಾನೇ ನಾನೇ ನಿಂಗೆ
ಬಿಸಿ ಮಾಡಿದೀನಿ ಕಣೆ ಎಲ್ಲ.
ಚಿನ್ನಮ್ಮ ಬಾಯ್ಲಿ.
ನಿಂತ್ಕೊಳ್ಳಿ ತಿಂದರೆ ನನ್ನ ಮಗಳು ನಿನ್ ಮಗಳಿಗೆ ಬನ್ನಿ. ಹೌದು, ಟೈಮ್ ಆಯ್ತು.
ಫಸ್ಟ್ ಎಷ್ಟು ಏನ್ ಬೇಕು ಹೇಳ್ತೀನಿ. ಹಾಯ್ ಚಿನ್ನಮ್ಮ ಬಾಯ್ಲಿ.
ಅಮ್ಮೋ ಬುಜ್ಜಿಮ್ಮ
ಅಮ್ಮ ಸ್ವಲ್ಪ ಸ್ವಲ್ಪ ಹಾಕು ದೀಪ.
ನೋಡು,
ಚೆನ್ನಾಗಿದೆ.
ಸಾಕ?
ಅವ್ರು ಹುಷಾರಲ್ಲ, ಅವ್ರಿಗೆ ಕೈ ಅಂದೇ ಅಲ್ವಾ?
ಮಟನ್ ಸಾಂಬಾರ್ ಬೇಕಾ, ಚಿಕನ್ ಗೊಜ್ಜು ಬೇಕಾ, ಏನ್ ಬೇಕು?
ಚಿಕನ್ ಗ್ರೇವಿ ಹಾಕು. ಚಿಕನ್
ಇದು ಬಾಕ್ಸ್ಗಳಿಗೂ ಕೊಟ್ಟು ಕಳ್ಸೋದ್ಬಿಟ್ಟು ಅವ್ರು ಎಲ್ಲ ಜಾಸ್ತಿ ಜಾಸ್ತಿ ತಂದಿತ್ತು ಮಟನ್ ನಾನು.
ಅಲ್ಲ, ಅದನ್ನೆಲ್ಲ ಹೇಳ್ತಾರದು ಇವಳು.
ಹ್ಮ್
ಹೋಟ್ಲಲ್ಲೂ ಇಷ್ಟು ಖುಷಿಯಿಂದ ತಿನ್ನಕ್ಕಾಗಿಲ್ಲ. ಝೂಮಲ್ಲಿ ನಿಂತ್ಕೊಂಡು ತೋರಿಸ್ತೀನಿ.
ಹೌದು, ಹೋಟ್ಲಲ್ಲಿ ಯಾವತ್ತೂ ಚೆನ್ನಾಗಿರ್ಲಿಲ್ಲ.
ನಲ್ಲಿ ಮುಳೆ ನೀನ್ ತೋರಿಸಿ ನಲ್ಲಿ ಮುಳೆನ ನೋಡು.
ಇರು ತಂದಿಡು.
ನೋಡಿ, ನಾನಿನ್ನೂ ಟೇಸ್ಟ್ ಮಾಡಿಲ್ಲ. ನಗು ಇವಾಗ, ನಗು ಇವಾಗ, ನಗ್ರೆ
ಇಬ್ರು ಇಬ್ರು
ನೋಡು. ಅವಳು ನಗ್ಸ ನಗು ನಿಲ್ಸಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವಳು ನೋಡಿ, ಇವಳು ಹೆಂಗ್ ಕಿರ್ಚ್ತವಳೆ. ಇಲ್ಲ, ಅವ್ರು ಇವಾಗ ಮುಚ್ಕೊಂಡು ತಿಂತಾರೆ
ಮುಚ್ಕೊಂಡ್ ತಿಂತಾರೆ, ಮುಚ್ಕೊಂಡ್
ಬಾಯ್ನ. ನೋಡು. ಹಾ, ಮುಗಿಯೇ, ಇನ್ನು ಮುಗಿಯೇ ಮುಖಕ್ಕೆ.
ಅಮ್ಮೋ ಮಗ್ಗುಂಟೆ ಮುಚ್ಕೊಂಡ್ ಕಿಸ್ಕೊಂಡ್ ಕುತ್ಕೊಳ್ಳಿ.
ಅವಳು ಹೇಳಿದ್ಲು ಬೇಗ ಬೇಗ ತಿನ್ನೋದು ಮಾತಾಡ್ಕೊಂಡು ಕುತ್ಕೊಳ್ಳೋಣ ಅಂದ್ರೆ ತಿನ್ನೋ ಮಗ್ಲೇ ಬ ಮಾತಾಡ್ತಾರೆ ಇವ್ರಿಬ್ರು.
ಮಾಡ್ತಾನೆ ಇವತ್ ಮನೆಗೆ ಹೋಗಿ.
ಗುಂಬೇಡಲ್ಲ.
ಎಲ್ಲೋಗಿದೆ?
ನಮ್ ನಮ್
ಯಾರ ಸರ್ಕಲ್ ಹೋಗಿದ್ದಂತ ಏನೋ ತಗೊಂತ ಇದ್ದಂತ ಹುಡುಗರು ಫೋನ್ ಮಾಡಿದ್ರು.
ನೋಡ್ತೈತೆ.
ಅಣ್ಣ ಗುಂಡಿ ಇಲ್ಲಿ ಇದ್ದಾಳೆ ಅಂದ್ಬಿಟ್ಟು ಫೋಟೋ ಕಳ್ಸಿದ್ರು.
ಸರ್ಕಲ್ ಮನೆಗೆ ಎಷ್ಟು ದೂರ?
ಹೌದಾ?
ಹ್ಮ್ ಈ ಕಡೆ ಹಿಂದೆ ರೋಡಲ್ಲಿ.
ಎಲ್ಲ ಹೇಳುದು ಫಿಂಗರ್ ಚಿಪ್ಸ್ ಇಸ್ಕೊಂಡು. ಆಯ್ತು, ಬರ್ತೀನಿ ಇರು. ತಮ್ಮ ಪಾಪದ ಫೋನು ಏನು? ಸರಿ ಆಯ್ತು.
ಜೀರಾ ಚೆನ್ನಾಗಾಗುತ್ತೆ. ಆಮೇಲೆ ಸಪ್ರೇಟ್ ಬೇಕಾದ್ರೆ ಇದು ಹಾಕೊಂಡು ಅಜ್ಜಿ ಎಲೆ ಅಡಿಕೆ ಜೊತೆಲೆ ಜೀರಾ ಚೆನ್ನಾಗಾಗುತ್ತೆ.
ನೋಡಿ, ನಂಗೆ ಎಲೆ ಅಡಿಕೆ ಹಾಕೊಡ್ತಿದ್ದಾಳೆ. ಬೇಡ ಅಂದ್ರು ಕೇಳ್ತಾ ಇಲ್ಲ. ಇವಳು ಚೆನ್ನಾಗಿ ಮೇಯ್ತವಳೆ ಎಲೆ ಅಡಿಕೆನ.
ಎತ್ಕೊಂಡು ಹೋಗು.
ಎಲೆ ಅಡಿಕೆ ಪ್ರಿಯ ಇವಳು.
ಈ ನಿಮ್ಮ ಯಜಮಾನ್ರ ಕಡೆ ಗಂಗೆ ಅಲ್ಲಿ ಸಿಗಲ್ವಾ?
ಬಾ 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 ನೋಡಮ್ಮ ನಾಯಿ
ಇದು ತೆಗ್ದೆಲ್ಲ ಇಟ್ಕೊ, ತೆಗೆದಿಟ್ಕೊ.
ಓಹೋ, ನೋಡ್ದಾ?
ವಾಂಟೆಡ್ ಟು ಟಾಯ್ಲೆಟ್
ಇಕ್ಕಿತಾವೆ
ಏ ಚೆನ್ನಾಗಿದೆ ಸುಮ್ಮನಿರು. ಏ ಚೆನ್ನಾಗಿದೆ ಸುಮ್ಮನೆ.
ಏಯ್ ಚೆನ್ನಾಗಿದೆ ಸುಮ್ಮನೆ.
Say hi.
Say hi ಎಲ್ಲ, ಬಾಯ್ ಬಾಯ್. ಇವಾಗ ಹೊರಡೋ ಟೈಮು.
Okay, bye. ನಾವು ನಗ್ದು ನಗ್ದು ಸಾಕಾಗಿದ್ದೀವಿ.
ನಗ್ದು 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 ಎಲ್ಲಿ
ಬಾಯ್ ಸಾಕಾಗಿದೆ. ಬಾಯ್ ಹೇಳಕ್ಕೂ ಶಕ್ತಿ ಇಲ್ಲ, ಆದ್ರೂ ಬಾಯ್ ಹೇಳ್ತೀವಿ, ಬಾಯ್.
ಏ ಯಾವ್ದ್ರಲ್ಲಿ ಇಟ್ಕೊಂತೀಯಾರೆ?
ಇವಳು ನೋಡಿ, ಕೈ ತಗೋ ಬ್ಯಾಗ್
ಬ್ಯಾಗ್ಗಳು ನೋಡಿ ಹೆಂಗ್ ಇಟ್ಕೊಂಡ್ಬಂದು.
ಬ್ಯಾಗ್ ನೋಡಿ ಹೆಂಗ್ ಹಿಡ್ಕೊಂಡು ಅವಳು.
ಏ ಹೊಸ ದೊಡ್ಡ ಬೇಕ್ರಿಲ್ ಹೋಗ್ತೀವಲ್ಲ,
ಇಲ್ಲಿ ನೋಡಿ ಬಾಕ್ಸ್ಗಳು, ಎಲ್ಲೋದ ಬಾಕ್ಸ್ಗಳು ಎಲ್ಲೋ ಸ್ಟೆಪ್ ಸ್ಟೆಪ್ ಬಾಕ್ಸ್ಗಳೆಲ್ಲ ತುಂಬಿಕೊಂಡಿದೀವಿ ಇಲ್ಲಿ.
ಚಿಕ್ಕದ್ ಕೊಡಿಲಿ, ದೊಡ್ಡದ್ ಕೊಡು.
ಏ ನನ್ನ ಕೈಲೇ ಹೊತ್ಕೊ ಹೋಯ್ತೀರಮ್ಮ, ನನ್ಗೆ ಯಾವ ಬಾಕ್ಸು ಬೇಡ, ಕವರ್ ಬೇಡ.
ಬೇಕ್ರಿಗೆ ಹೋಗ್ತೀವಲ್ಲ ಅಲ್ಲಿ ಈ ತರ ಬೇರೆ ಪೃಥ್ವಿ.
ಇಕ್ಕೆ ಬ್ಯಾಗ್ ಇಕ್ಕೆ.
ಯಾಕಲ್ಲ ಬಿಡೆ,
ಲೇ, ಅವ್ಳ ಬ್ಯಾಗ್ ನೀನೇ ಎತ್ಕೊಂಡು ಹೋಗ್ಬಿಡೋದೇನೆ ನೀನೇನ್ ಅದೇನ್ ಪಾರ್ಸಲ್
ಆ ಅದೆಲ್ಲ ಹಾಕಲ್ಲ, ಮುಚ್ಕೊಂಡಿರು.
ನಾನ್ ಬೇಡ,
ಏಯ್ ಬೇಡ ಸುಮ್ಮನೆ.
ಏನ್ರಲ್ಲಿ ಕಳಿಸ್ತೀವಿ ಮತ್ತೆ?
ನಾಳೆ ಪೌರ್ಣಮಿ
ಬೇಡ.
ಅಲ್ಲ, ನಾ ಏನ್ರಲ್ಲಿ ಕಳಿಸ್ತೀರ?
ದನ್ಸು ಕೆಲಸ ಮಾಡು.
ಓಕೆ ಡನ್.
ಇದಕ್ಕೆಲ್ಲ ಹಾಕ್ತೀನಿ.
ಮೆಣಸಿನ್ಕಾಯಿ ಹಾಕಿದ್ದೀನಿ, ಇನ್ನೇನ್ ಹಾಕ್ಬೇಕು ಗೊತ್ತಿಲ್ಲ ನನಗೆ.
ಉಪ್ಪು ಸಾಸಿವೆ ಹಾಕಿ.
ಎತ್ಕೊಂಡು ಹೋಗೋಣ ಅವನ್ ತಾನೇ.
ಉಪ್ಪು ಸಾಸಿವೆನಾ?
ಹ್ಮ್
ಇದು ಮೊಳೆ ಕಮ್ನ.
ಬೇಡ, ಉಪ್ಪು ಸಾಸಿವೆ ಅವ್ರು ಇತ್ತತ್ರೆ ಕಲ್ಲಪ್ಪ ಅಲೆ ಮೇಲೆ ಹಾಕ್ಲು. ಸಾಕು.
ಏ ಸಾರಿ, ಸ್ವಲ್ಪ ಹಾಕೊಳ್ಳೆ, ಜಾಸ್ತಿ ಇದೆ ಅಲ್ಲ.
ಅಯ್ಯ ಆಯ್ತೀರೆ.
ಮಟನ್ ಸಾರು ಆಯ್ತು, ಅದಕ್ಕೆ ಸ್ವಲ್ಪ ರಸಮ್ ಹಾಕೋ ಹೋಗು ಅಂದ್ರೆ ನೋಡಿ ಇಷ್ಟೇ ಎಷ್ಟು ಹಾಕೊಂಡವಳೆ ಇವಳು.
ನಾನು ಮಟನ್ ಸಾರು
ಯಾವ ಯಾವ್ದು
ಕಬಾಬ್ ಬೇಡ ಸುಮಿ.
ನಾನ್ ಮಾಡಲ್ಲಮ್ಮ, ಮನೆ ಕ್ಲೀನ್ ಮಾಡಿದ್ದೀನಲ್ಲ.
ಏ ಇವಳು ಏನೇನೋ ಮಾಡ್ತಾವಳೆ ಇವಳು.
ಏ ನಂಗೊಂಚೂರು ಇಡೆ.
ಎಲ್ಗ
ಮೇನ್ ಲೇ ಲೇ ಮೇನ್ ಇಕ್ಕಿ ಒಳಗೆ ಎತ್ತ.
ಬಗ್ಗೆ ನೀನೆ
ಎಡಗಾಲ ಕೈಗಿಡು ಅವಳಿಗೆ, ಮತ್ತೆ ಐಬ್ರೋ ಗಿಡು.
ದೇವ್ರೇ ಕಾಪಾಡಪ್ಪ.
ನಿಮ್ಮ ಅಕ್ಕ ಹೇಳ್ದಂಗ್ ಕೇಳು.
ಅವಳ ಸಂಗೀತ ಇಟ್ಬಿಡೆ.
ಹಾಕಿಲ್ಲ.
ಚಿನ್ನಮ್ಮ.
ಇಕ್ಕಿರ ಇಕ್ಕೆ ಇಟ್ಟಿರಿ ನೋಡ್ತಾ ಅದೇ ಕಾಲ್ಗಿಸ್ಕೊ ಕಾಲ್ಗೆ.
ಮಗು ಇಡು, ಮಗು ಇಡು. ಯಾಕೆ ಇರು, ಧಾರಾಳವಾಗಿರಿ.
ಅಮ್ಮ ಯೂಟ್ಯೂಬ್.
ಏನು ಏನು
ಫುಡ್ ಫುಡ್ ಡೆಲಿವರಿ.
ಏ ಇತ್ತದ.
ಏನೋ ಕೇಳ್ತಿದ್ದಾರೆ ನೋಡಪ್ಪ ಅಣ್ಣ.
Rapido food delivery ಮಾಡ್ತಾರೆ.
ಇವ್ರೇನ್ ಜೊತೆಗೆಲ್ಲ ಇರ್ತಾವಳೆ.
ಹಂಗೆ ಪಾರ್ಸಲ್ ಎನಿ ಒನ್, ಯಾ ಏನ್ ಬೇಕಾದ್ರೆ ತಗೊಂಡೋಗ್ತಾರೆ. ರ್ಯಾಪಿಡ್ ಪಾರ್ಸಲ್ ಎಲ್ಲ.
ಈ ತಲೆಗೂ ಮುಡಿಸ್ತಿದ್ಯೇನೆ? ತಿರ್ಕೋ,
ಓಲಾ ಇದೆ, ಓಲಾನು ಇದೆ. ರ್ಯಾಪಿಡ್.
ತಲೆಗೂ ಮುಡಿಸ್ತವಳೆ.
ನಮ್ಮ ಮನೇಲಿ ನಾನು ಊರ್ಗ್ ಹೋದ್ರೆ ನನ್ನ ಇದನ್ನೇ ಹಿಂಗೆ ಸೇಮ್.
ರ್ಯಾಪಿಡ್.
ಹೌದಾ?
ಫೋನಲ್ಲಿ.
ಹೊಡ್ಕ ಹೊಡ್ಕ, ಬಾಯ್.
ಮಗಳಿಗೆ ಹೇಳ್ತಾವಳೆ.
ಅವಳು ಲಾಗ್ ಮಾಡ್ತಾವಳ ಅಲ್ಲಿ ಬಿತ್ಕೊಡಲ್ಲ.
ಬಾಯ್ ಬಾಯ್.
ಹೋಗಿದ ತಕ್ಷಣ ಕೈ ಕಾಲು ತೊಳ್ದು ಮತ್ತೆ ದೃಷ್ಟಿ ಹಾಕೋ.
Thank you, bye bye.
ಬರಲ್ಲ.
ಸರಿ, thank you Asha.
Okay friends, ಇವಾಗ ತಾನೇ ಬಂದೆ ಮನೆಗೆ. ಸೊ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡೇ ಡ್ರಾಪ್ ಮಾಡಿದ್ರು. ಮಧ್ಯದಾರಿಯಿಂದ ಇನ್ನೊಂದು ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್ ದೂರದಿಂದ ನಮ್ಮ ಹಸ್ಬೆಂಡನ್ನು ಕರ್ಕೊಂಡು ಬಂದರು ಮನೆಗೆ. ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೊರಗಡೆ ಮೀಟ್ ಮಾಡಿದ್ರು ಇಷ್ಟು ಖುಷಿ ಸಿಗ್ತಿರ್ಲಿಲ್ಲ. ಸೊ ಮನೆಗೆ ಹೋಗಿ ನಮ್ಮದೇ ಮನೆ ಥರ ನಾವು ಎಂಜಾಯ್ ಮಾಡಿದ್ವಿ. ಅದಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂತೂ, ಎಲ್ಲರಿಗೂ ಖುಷಿ ಆಯಿತು. ಸೊ ಹೀಗಿತ್ತು ನಮ್ಮ ಫ್ರೆಂಡ್ಸ್ ಎಂಜಾಯ್ಮೆಂಟು.
ಇವತ್ತಿನ ಡೇ. ಸೊ ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋನ. ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ರೆಸ್ಟಿಂಗ್ ಟೈಮ್, ಊಟ ಎಲ್ಲ ಮಾಡಿ ಆಮೇಲೆ ರೆಸ್ಟ್ ಮಾಡಬೇಕು. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಓಕೆನಾ? ಬಾಯ್ ಬಾಯ್.